ಕೋರ್ಟ್ ಒಳಗಡೆ ಇಲ್ಲಿ ಸೆಕ್ಯೂರಿಟಿನೂ ಚೆಕ್ ಮಾಡ್ತಾರೆ. ಸೆಕ್ಯೂರಿಟಿ ಅವರು ಅವರೇ ಚೆಕ್ ಮಾಡಿ ಮಾಡಿ ಬಿಡಬೇಕು.
ಓಕೆ.
ಇವರು ಇಲ್ಲಿ.
ಆವರಣದಲ್ಲಿ ಸಿಸಿ ಕ್ಯಾಮ್ರಾಗಳು ನೋಡಿ, ಎಂಟ್ರೆನ್ಸ್ ಅಲ್ಲಿ ಎಲ್ಲೂ ಕೂಡ ಸಿಸಿ ಕ್ಯಾಮ್ರಾ ಇಲ್ಲ.
ಕ್ಷೇತ್ರದಿಂದ ಬಂದಿದ್ದೀನಿ. ಆದರೆ ನಮಗೆ ಅಲ್ಲಿಂದ ಬರಲಿಕ್ಕೆ ಸಾವಿರಾರು ರೂಪಾಯಿ ಖರ್ಚಾಗತ್ತೆ. ಬಟ್ ಇವತ್ತು ಕೇಸಿತ್ತು, ಕೇಸು ಮಾಡಲಿಕ್ಕೆ ಈ ತೊಂದರೆ ಇದೆ, ಸುಡ್ಗಾಡು ಬಾಂಬು ಗಿಂಬು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಇದು ಯಾರು ಶಿಕ್ಷೆನೂ ಗೊತ್ತಾಗಿಲ್ವ ಪೊಲೀಸ್ನವರಿಗೆ?
ಮಾರ್ನಿಂಗು ರೆಗ್ಯುಲರ್ ಟೈಮ್ ಏನಪ್ಪ, ಕೋರ್ಟ್ ಟೈಮಿಗೆ ಬರ್ತಾವೆ. ಏನು 10:30 ಅಷ್ಟೇ ಟೈಮಲ್ಲಿ ನಾ ಕೋರ್ಟ್ ಎಂಟ್ರಿ ಆಗಬೇಕಾದ್ರೆ ಅಲ್ಲೇನೋ ಬಾಂಬ್ ಇಟ್ಟಿದ್ದಾರೆ ಅಂತ ಏನೋ ಇನ್ಫಾರ್ಮೇಷನ್ ಬಂದಿದೆ ಅಂತ ಏನೋ ನಮ್ಮ ಅಡ್ವೊಕೇಟ್ಸು ಮತ್ತು ಏನಿದ್ರು ಕ್ಲೈಂಟ್ಗಳೆಲ್ಲ ಹೊರಗಡೆ ಬಂದರು.
ಹ್ಞೂ
ಹಾಗಾಗಿ ನೋಡಿದಾಗ ಈ ಥರ ಬಾಂಬ್ ಇದೆ ಅಂತೇಳಿ ಇವತ್ತು ಕೋರ್ಟ್ಗಳನ್ನ ಇದು ನ್ಯಾಯಾಲಯದ ದಿನ ಇವತ್ತು ತಡೆ ಹಿಡ್ದಿದ್ದಾರೆ.
ಮಾರ್ನಿಂಗ್ ಕೋರ್ಟ್ ಹತ್ರ ಬಂದು ಒಂದು 9 ಗಂಟೆಗೆ ಬಾಂಬ್ ಐತೆ ಬಾಂಬ್ ಐತೆ ಎಲ್ಲ ಹೊರಗಡೆ ಬನ್ನಿ ಅಂತ ಅಂದರು.
ಹ್ಞೂ ಹ್ಞೂ
ಹೊರಗಡೆ ಬಂದು ನೋಡೋಷ್ಟರಲ್ಲಿ ಎಲ್ಲ ಪೊಲೀಸವರೆಲ್ಲ ಸೆಕ್ಯೂರಿಟಿ ಚೆಕ್ ಮಾಡಿದ್ರು.
ಹ್ಞೂ
ಯಾರೋ ಒಬ್ಬ ಇಮೇಲಲ್ಲಿ ಸೆಂಡ್ ಮಾಡಿದಾನಂತೆ, 1:55, 1:56ಕ್ಕೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ.
ಯಾರು?
ಯಾರೋ ಆಸಾಮಿ ಇಮೇಲಲ್ಲಿ ಏನೋ ಸೆಂಡ್ ಮಾಡಿದ್ದಾನೆ.
ಹಾಂ ಹಾಂ ಹಾಂ.
ಸೊ ಈಗ ಅದಕ್ಕೇನೆ ಎಲ್ಲ ಕಾಯ್ತಾ ಇದ್ದಾರೆ.
ಎರಡು ಕೋರ್ಟಲ್ಲೂ ಹಾಕಿದ್ದಾರೆ ಅಂತ ಏನು?
ಎರಡು ಬೋತ್ ಕೋರ್ಟು, ಹಳೆ ಕೋರ್ಟು ಮತ್ತು ಹೊಸ ಕೋರ್ಟು ಎರಡರಲ್ಲೂ ಮಾಹಿತಿ ಬಂದೈತೆ.
ಹಾಂ ಹಾಂ
ಬಟ್ ಇದು ಹಳೆ ಕೋರ್ಟಲ್ಲಿ ಒಂದು 5 ವರ್ಷದಿಂದ ಆಗಿತ್ತು.
ಹಾಂ
ಸೊ ಅದಕ್ಕೆ ಎಲ್ಲ ಅಡ್ವೊಕೇಟ್ಸ್ ಎಲ್ಲ ಮತ್ತು ಜಡ್ಜಸ್ ಎಲ್ಲ ಹೊರಗಡೆ ಬಂದ್ಬಿಟ್ರು.
ಹಾಂ ಹಾಂ. ಸರ್, ಈಗ ನೆಕ್ಸ್ಟ್ ನಾವೆಲ್ಲ ಇಲ್ಲೇ ವರ್ಕ್ ಮಾಡೋರು, ನಮ್ಗೆ ಈ ಥರ ಸೆಕ್ಯೂರಿಟಿಲಿ ಈ ಥರ ಅದೇನು ಏನು ಯಾವ ಥರ?
ಏನಿಲ್ಲ, ಎಂಟ್ರೆನ್ಸಲ್ಲಿ ಒಂದು ಸ್ವಲ್ಪ ಸೆಕ್ಯೂರಿಟಿ ಇನ್ನೂ ಹೈ ಅಲರ್ಟ್ ಮಾಡಬೇಕು.
ಹ್ಞೂ
ಅದರಿಂದ ಇದೇ ಕೋರ್ಟ್ ಅಂತಲ್ಲ, ಕರ್ನಾಟಕ ಸುತ್ತಮುತ್ತ ಎಲ್ಲ ಭಾಗದಲ್ಲಿರೋ ಕೋರ್ಟ್ಗಳೆಲ್ಲ ಒಂದು ಸ್ವಲ್ಪ ಎಚ್ಚರಿಕಬೇಕು ಗೌರ್ಮೆಂಟು.
ಹ್ಞೂ ಹ್ಞೂ.
ಅದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಕರ್ನಾಟಕದ ಮೈಸೂರು, ನಮ್ಮ ಜಿಲ್ಲೆಯಾದ್ಯಂತ ಮೈಸೂರು ನ್ಯಾಯಾಲಯದಲ್ಲಿ ಇವತ್ತು ಬಾಂಬ್ ಇಟ್ಟಿರುವಂತ ವಿಚಾರ ಬಂದಿದ್ದು, ಇವತ್ತು ಅತಿ ಹೆಚ್ಚು ಜನಗಳು ಇಲ್ಲಿ ಇದ್ದಾರೆ. ನ್ಯಾಯಾಲಯದಲ್ಲಿ ಇವತ್ತು ಬಾಂಬ್ ಇಟ್ಟಿರುವಂತ ವಿಚಾರ ಬಂದಿದ್ದು, ಇವತ್ತು ಅತಿ ಹೆಚ್ಚು ಜನಗಳು ಇಲ್ಲಿ ಇದ್ದಾರೆ. ಮತ್ತೆ ನಮ್ಮ ವಕೀಲ ಸಂಘದವರು, ವಕೀಲರು ಮತ್ತೆ ಸಾರ್ವಜನಿಕರು ಇಷ್ಟು ಜನ ಸೇರಿದ್ರು ಕೂಡ ಇಲ್ಲಿ ಸರ್ಕಾರ ಇವತ್ತು ಕಟ್ಟುನಿಟ್ಟಿನ ಜಾಗೃತ ವಹಿಸ್ತಂತೆ. ಇಷ್ಟೊಂದು ಪಬ್ಲಿಕ್ ಅಲ್ಲಿ ಇಷ್ಟು ಜನ ಇವತ್ತು ಕೋರ್ಟ್ ಒಂದೇ ಅಂತಲ್ಲ, ಪಾರ್ಕ್ ಇದೆ ಅಕ್ಕಪಕ್ಕ, ಜನಗಳು ಇಷ್ಟು ಜನ ಅವಾಯ್ಡ್ ಮಾಡ್ದಂತೆ. ಟ್ರಾಫಿಕ್ ಜಾಮ್ ಇನ್ನೂ ಕ್ಲೋಸ್ ಮಾಡಿಲ್ಲ ಸರ್ಕಾರ. ಆಮೇಲೆ ಕೋರ್ಟ್ ಇವತ್ತು ರಜಾ ಇದೆ ಅಂತಲೂ ಘೋಷಣೆ ಮಾಡಿಲ್ಲ. ಜನಗಳು ಇಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರು ಅನುಕೂಲ ಆಗುತ್ತೋ ಅನನುಕೂಲ ಆಗುತ್ತೋ ಗೊತ್ತಿಲ್ಲ. 1 ಗಂಟೆ 55 ನಿಮಿಷಕ್ಕೆ ಬಾಂಬ್ ಸ್ಫೋಟ ಇದೆ ಅಂತ ಹೇಳಿ ಕರೆ ಬಂದಿರೋದ್ರಿಂದ ಇವತ್ತು ಮಾಡ್ತಿದ್ದಾರೆ ಮೈಸೂರಲ್ಲಿ. ಇದು ಸರ್ಕಾರ ಎಚ್ಚೆತ್ಕೊಂಡು ಎಲ್ಲಿ ಅಂತ ಗೊತ್ತಿಲ್ಲ, ಎಲ್ಲ ಕಡೆನೂ ಜನ ಇದ್ದಾರೆ, ಎಲ್ಲರೂ ಆಗ್ಬೋದು.
ಇದು ಒಳಗಡೆ ಬಾಂಬ್ ಹಾಕಿರೋದು, ಈಚೆ ಇರೋದಂತನಾ? ಹಾಂ ಹಾಂ.
ಇದನ್ನ ಸರ್ಕಾರ ಎಚ್ಚೆತ್ತು ಬೇಗ ಮುಂಜಾಗ್ರತೆಯಲ್ಲಿ ಜನಗಳನ್ನ ಟ್ರಾಫಿಕ್ ಕ್ಲೋಸ್ ಮಾಡಿ, ಎಲ್ಲ ರಸ್ತೆಗಳನ್ನ ಬಂದ್ ಮಾಡಿ, ಒಂದು ಕಕ್ಷಿದಾರರು ಇವತ್ತು ಏನು ಬಂದಿರ್ತಾರೆ ಇಲ್ಲಿ ಕೋರ್ಟ್ಗೆ, ಎಲ್ಲರೂ ನ್ಯಾಯಾಲಯದಲ್ಲಿ ಅವರಿಗೆ ಒಂದು ರಜಾ ಘೋಷಣೆ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಸಾರ್ವಜನಿಕ.
ಸರ್, ಏನಾಯಿತು ಇದು ಬಾಂಬ್?
ಏನಾಯ್ತು ಅಂದ್ರೆ, ಇಲ್ಲಿ ಏನೋ ಬಾಂಬ್ ಇದೆ ಅಂದ್ಬಿಟ್ಟು ಬಾಂಬ್ ಹಾಕ್ತೀವಿ ಅಂತ ಏನೋ ಬೆದರಿಕೆ ಕರೆ.
ಇಮೇಲಲ್ಲಿ ಬಂದಿದೆ ಅಂತ ಹೇಳಿದ್ದಾರೆ. ಒಳಗಡೆ ತನಿಖೆ ನಡೀತಾ ಇದೆ. ಅದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಅಂತ ಹೊರಗಡೆ ಬಂದು ಮಾಹಿತಿ ಬಂದ್ಮೇಲೆ ಗೊತ್ತಾಗುತ್ತೆ.
ಹಿಂದೆ ಒಂದ್ಸಲ ಆಗಿತ್ತಲ್ಲ ಈ ಥರ?
ಹಿಂದೆ ಆಗಿತ್ತು 2016ರಲ್ಲಿ ಒಂದ್ಸಲಿ ಬಾಂಬ್ ಬ್ಲಾಸ್ಟಿಂಗ್ ಅಂದರೆ ಕುಕ್ಕರ್ ಬಾಂಬ್ ಕೋರ್ಟ್ ನ್ಯಾಯಾಲಯದಿಂದ ಇರೋ ಶೌಚಾಲಯದಲ್ಲಿ ಆಗಿತ್ತು.
ಹಾಂ. ಹ್ಞೂ ಹ್ಞೂ
ಅದಲ್ಲದೆ ಇತ್ತೀಚೆಗೆ ಮೈಸೂರಲ್ಲಿ ಪ್ಯಾಲೇಸ್ ಮುಂದ್ಗಡೆ ಒಂದು ಬ್ಲಾಸ್ಟಿಂಗ್ ಆಯ್ತಲ್ಲ, ಅದು ಇವೆಲ್ಲ ನೋಡ್ತು ಅಂತಂದರೆ ಎಷ್ಟು ಮಟ್ಟಿಗೆ ಸತ್ಯ ಅಂತ ಹೊರಗಡೆ ಬಂದು ಪೊಲೀಸ್ನವ್ರು ಏನು ಮಾಹಿತಿ ಕೊಡ್ತಾರೆ ಅದ್ರ ಮೇಲೆ ಸತ್ಯ ಎಷ್ಟು ಸುಳ್ಳು ಎಷ್ಟು ಅಂತ ಗೊತ್ತಾಗುತ್ತೆ.
ಈ ರೀತಿಯಾಗಿ ಯಾವುದೇ ಘಟನೆ ಸಂಭವಿಸಿದಾಗ ಪ್ರಬುದ್ಧ ನಾಗರಿಕರು ನಾವು ಎಚ್ಚೆತ್ಕೋಬೇಕು.
ಹಾಂ.
ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ, ದೇಶದ್ರೋಹಿಗಳು ಯಾರಿದ್ದಾರೆ, ಇದ್ಯಾರೋ ವಿದೇಶದಿಂದ ಹೊರಗಡೆಯಿಂದ ಬಂದು ಮಾಡುವಂಥ ಕೆಲಸ ಅಲ್ಲ. ನಮ್ಮ ಮಧ್ಯೆ ಇರುವಂತಹ ದೇಶದ್ರೋಹಿಗಳು ಯಾರಿದ್ದಾರೆ, ಅಕ್ರಮ ವಲಸಿಗರು ಯಾರಿದ್ದಾರೆ, ಅದು ಯಾರೇ ಇರಲಿ ಅವ್ರನ್ನ ಪತ್ತೆ ಹಚ್ಚುವಂಥ ಕೆಲಸ ಸರ್ಕಾರ ಬುಡದಿಂದಲೇ ಇದನ್ನ ಕಿತ್ತಾಕ್ತದೆ.
ಹ್ಞೂ.
ಇವತ್ತು ನ್ಯಾಯಾಲಯಕ್ಕೆ ರಕ್ಷಣೆ ಕೊಡ್ಬೋದು, ಕೆಲವು ಹಾಸ್ಪಿಟ್ಲಿಗೆ ರಕ್ಷಣೆ ಕೊಡ್ಬೋದು, ಎಲ್ಲ ಸಾರ್ವಜನಿಕ ಸ್ಥಳ ಪೂರ್ತಿ ರಕ್ಷಣೆ ಕೊಡ್ಲಿಕ್ಕೆ ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಏನಂದ್ರೆ ತಾವು ಎಚ್ಚೆತ್ಕೋಬೇಕು. ಸರ್ಕಾರ ಏನ್ ಕ್ರಮ ತಗೊಳ್ತದೆ, ಪೊಲೀಸ್ ಇಲಾಖೆ ಇವ್ರನ್ನ ಪತ್ತೆ ಹಚ್ಚುವ ಕ್ರಮ, ಬಾಂಗ್ಲಾ ವಲಸಿಗರು ಇರ್ಬೋದು ಅಥವಾ ದೇಶದ್ರೋಹಿಗಳು ಅವ್ರನ್ನ ಪತ್ತೆ ಹಚ್ಚುವಂತ ಕೆಲಸದಲ್ಲಿ ಸಾರ್ವಜನಿಕರ ಪಾತ್ರನೂ ಇದೆ.
ಸರ್
ಸಾರ್ವಜನಿಕರ ಅದನ್ನ.
ಸರ್.
ನೋಡಪ್ಪ, ಏನು ಮೈಸೂರಿನ ಜಿಲ್ಲಾ ನ್ಯಾಯಾಲಯ ಇದೆ, ಜಿಲ್ಲಾ ನ್ಯಾಯಾಲಯಕ್ಕೆ ಇದು ಎರಡನೇ ಬಾರಿ ಹುಸಿ ಬಾಂಬ್ ಕರೆ ಬಂದಿರುವಂಥದ್ದು. ಸುಮಾರು 2016ನೇ ಇಸ್ವಿನಲ್ಲಿ ಒಂದ್ಸಲ ಕುಕ್ಕರ್ ಬಾಂಬ್ನ ಬ್ಲಾಸ್ಟ್ ಮಾಡಿರುವಂಥದ್ದನ್ನು ನೋಡಿದ್ದೀವಿ. ಮತ್ತೆ ಇದು ಎರಡನೇ ಬಾರಿ ಹುಸಿ ಬಾಂಬ್ ಕರೆ ಬಂದಿರತಕ್ಕಂಥ ನ್ಯಾಯಾಲಯದ ಬಂದಿರತಕ್ಕಂಥದ್ದು. ಇವತ್ತು ಲಾಯರ್ಗಳು ಮತ್ತು ಕಕ್ಷಿದಾರಗಳು ತುಂಬ ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭ. ಯಾಕೆ ಅಂತಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಮೆಸೇಜನ್ನ ಕಳಿಸಿದಾಗ ಸರ್ವೇಸಾಮಾನ್ಯವಾಗಿ ಮನಸ್ಸಿನಲ್ಲಿ ಸಹಜವಾದ ಗುಣ ಭಯ ಪಡ್ತಕ್ಕಂಥದ್ದು. ಹಾಗಾಗಿ ಏನು ಈ ವಿಚಾರ ಇದೆ ತುಂಬಾ ಗಂಭೀರವಾದಂತಹ ವಿಚಾರ. ಯಾಕಂದ್ರೆ ಕೋರ್ಟ್ನಲ್ಲಿ ದಿನನಿತ್ಯ ಸುಮಾರು 16,000 ಜನ ಕಕ್ಷಿದಾರರುಗಳು, ವಕೀಲರುಗಳು ಮತ್ತೆ ನ್ಯಾಯಾಧೀಶಗಳು ತಿರುಗಾಡ್ತಕ್ಕಂಥದ್ದೆಲ್ಲ ಮಾಡ್ತಾರೆ, ಕೋರ್ಟ್ಗೆ ಬಂದು ಹೋಗ್ತಕ್ಕಂಥದ್ದೆಲ್ಲ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾದರೂ ಒಂದು ವೇಳೆ ನಿಜಕ್ಕೂ ಈ ರೀತಿಯಾದ ಬಾಂಬನ್ನ ಇಟ್ಟಿರ್ತಕ್ಕಂಥ ಸತ್ಯ ಆಗಿ ಏನಾದರೂ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ತುಂಬಾ ತುಂಬಾ ದೊಡ್ಡ ಮಟ್ಟದ ನಷ್ಟ ಆಗ್ತಕ್ಕಂಥದ್ದೆಲ್ಲ ಆಗುತ್ತೆ, ಪ್ರಾಣಹಾನಿ ಆಗ್ತಕ್ಕಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಏನು ಈಗ ಈ ಹುಸಿ ಬಾಂಬ್ ಕರೆ ಬೆದರಿಕೆ ಇದೆ, ಹುಸಿ ಬಾಂಬ್ ಕರೆ ಬೆದರಿಕೆ ತುಂಬಾ ಗಂಭೀರವಾದಂತಹ ಅಪರಾಧ ಅಂತೇಳಿ ನಾವು ಪರಿಗಣಿಸಬಹುದು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಸಹ ಆತಂಕದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭ ನಿರ್ಮಾಣ ಆಗ್ತವೆ. ಹಾಗಾಗಿ ಹುಸಿ ಬಾಂಬ್ ಮುಂದಿನ ದಿನಗಳಲ್ಲಿ ಸರ್ಕಾರ ಹುಸಿ ಬಾಂಬ್ ಕರೆ ಕೊಡ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ಬಿಲ್ನ ಪಾಸ್ ಮಾಡಬೇಕು. ಆ ಮೂಲಕವಾಗಿ ಮೈಸೂರು ನ್ಯಾಯಾಲಯಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಬಂದೋಬಸ್ತ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕಾಗತ್ತೆ ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ, ಈ ರೀತಿಯಾದಂತಹ ಹುಸಿ ಬಾಂಬ್ ಕರೆ ಮಾಡ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೇಳಿ ನನ್ನ ಮನವಿ.